ಉದಯಪುರದ ನಾರಾಯಣ ಸೇವಾ ಸಂಸ್ಥಾನದ ಆಶ್ರಯದಲ್ಲಿ ಭಾನುವಾರ ಬೆಂಗಳೂರಿನ ಜಯನಗರದ ಚಂದ್ರಸಾಗರ ಕಲ್ಯಾಣ ಮಂಟಪದಲ್ಲಿ ನಾರಾಯಣ್ ಅಂಗಾಂಗ ಮತ್ತು ಕ್ಯಾಲಿಪರ್ಸ್ ಮಾಪನ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ಉಚಿತ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ರಾಜ್ಯವಷ್ಟೇ ಅಲ್ಲದೆ ದಕ್ಷಿಣ ಭಾರತದಿಂದ ದಿವ್ಯಾಂಗರು ಆಗಮಿಸಿದ್ದರು. ಅಂಗಾಂಗ ಮಾಪನ ಶಿಬಿರದಲ್ಲಿ ನಾರಾಯಣ ಸೇವಾ ಸಂಸ್ಥಾನದ ತಜ್ಞ ವೈದ್ಯರು ದಿವ್ಯಾಂಗರ ಅಳತೆ ತೆಗೆದುಕೊಂಡರು. ಬಳ್ಳಾರಿ, ವಿಜಯನಗರ, ರಾಯಚೂರು, ಬೀದರ್, ಬೆಳಗಾವಿ, ಕೊಡಗು, ಮೈಸೂರು, ಮಂಡ್ಯ, ಕೋಲಾರ, ಹಾಸನ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹಾವೇರಿ, ಉಡುಪಿ, ಬಾಗಲಕೋಟೆ ಸೇರಿದಂತೆ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ದಕ್ಷಿಣ ಭಾರತದಿಂದ ಸಾವಿರದ ಐವತ್ತು ದಿವ್ಯಾಂಗರು ಆಗಮಿಸಿದ್ದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ರವರು ದಿವ್ಯಾಂಗರವರೊಂದಿಗೆ ಸಮಾಲೋಚಿಸಿದರು. ನಂತರ ಶಿಬಿರ ಉದ್ಘಾಟಿಸಿ ಮಾತನಾಡಿ, ನಾರಾಯಣ ಸೇವಾ ಸಂಸ್ಥೆಯ ಮಾದರಿಯಲ್ಲಿ ಮಹೋನ್ನತ ಸೇವೆ ಸಲ್ಲಿಸುತ್ತಿರುವ ಮತ್ತೊಂದು ಸಂಸ್ಥೆಯನ್ನ ದೇಶವಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ನೋಡಿಲ್ಲ. ಬದ್ಧತೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿದೆ. ಕಷ್ಟಪಡುವ ಜನರಿಗೆ ಉತ್ತಮ ವೈದ್ಯಕೀಯ ಸೇವೆ ಜೊತೆಗೆ ಗುಣಮಟ್ಟದ ಅಂಗಾಂಗಗಳನ್ನು ಜೋಡಿಸುತ್ತಿದೆ. ಜೊತೆಗೆ ದಿವ್ಯಾಂಗರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಡಲು ಪ್ರಯತ್ನಿಸುತ್ತಿದೆ. ಸಾಮಾಜಿಕ ಚಟುವಟಿಕೆಗಳಲ್ಲಿಯೂ ತನ್ನನ್ನು ತೊಡಗಿಸಿಕೊಂಡು ಉತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದರು. ನಾರಾಯಣ ಸೇವಾ ಸಂಸ್ಥೆಗೆ ಬೆಂಗಳೂರಿನಲ್ಲಿ ತನ್ನ ಶಾಖೆ ತೆರೆಯಲು ಉಚಿತ ನಿವೇಶನ ದೊರಕಿಸಿಕೊಡುವ ಜವಾಬ್ದಾರಿ ತಮ್ಮದು. ಇದಕ್ಕಾಗಿ ಶೇಕಡ ನೂರಕ್ಕಿಂತ ಅಧಿಕ ಪ್ರಯತ್ನ ಮಾಡುತ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಜೊತೆ ಚರ್ಚಿಸಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲಾಗುವುದು. ಸರ್ಕಾರ ಮಾಡುವ ಕೆಲಸವನ್ನು ನಿಮ್ಮ ಸಂಸ್ಥೆ ಮಾಡುತ್ತಿದೆ. ಕರ್ನಾಟಕದಲ್ಲೂ ಒಳ್ಳೆಯ ಕೆಲಸ ಮಾಡುವಂತೆ ಕಿವಿ ಮಾತು ಹೇಳಿದರು. ನಾರಾಯಣ ಸೇವಾ ಸಂಸ್ಥಾನದ ಉಚಿತ ಸೇವೆಗಳು ಮತ್ತು ಶಿಬಿರದಲ್ಲಿ ಅಗಾಧ ಭಾಗವಹಿಸುವಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಂಗವಿಕಲರಿಗೆ ಸೇವೆ ಸಲ್ಲಿಸಲು ಶ್ರಮಿಸಿದ ಅಧ್ಯಕ್ಷ ಪ್ರಶಾಂತ್ ಅಗರ್ವಾಲ್ ಮತ್ತು ನಾರಾಯಣ ಸೇವಾ ಸಂಸ್ಥಾನದ ಸಂಪೂರ್ಣ ತಂಡವನ್ನು ಅವರು ಶ್ಲಾಘಿಸಿದರು. ವಿಕಲಚೇತನರ ಕಲ್ಯಾಣಕ್ಕಾಗಿ ಸಂಸ್ಥೆಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಭರವಸೆ ಕೂಡ ನೀಡಿದರು. ಕಾರ್ಯಕ್ರಮದಲ್ಲಿ ಗಣ್ಯರು ಅಂಗವಿಕಲರನ್ನು ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಬೌದ್ಧಿಕವಾಗಿ ಸಬಲೀಕರಣಗೊಳಿಸುವ ಸಂಸ್ಥಾನದ ಬದ್ಧತೆಯನ್ನು ಶ್ಲಾಘಿಸಿದರು. ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನ ಕಲ್ಪಿಸುವ ಸಾಮೂಹಿಕ ಜವಾಬ್ದಾರಿಯನ್ನು ಒತ್ತಿ ಹೇಳಿದರು. ನಾರಾಯಣ ಸೇವಾ ಸಂಸ್ಥೆಯ ಟ್ರಸ್ಟಿ ಮತ್ತು ನಿರ್ದೇಶಕ ದೇವೇಂದ್ರ ಚೌಬೀಸ ಮಾತನಾಡಿ, ನಾರಾಯಣ ಸೇವಾ ಸಂಸ್ಥಾನ ಉಚಿತ ಶಸ್ತ್ರಚಿಕಿತ್ಸೆಗಳು, ಅಂಗಾಂಗ ವಿತರಣೆ, ಐದು ಸಾವಿರ ವ್ಯಕ್ತಿಗಳಿಗೆ ದೈನಂದಿನ ಊಟ, ನಾರಾಯಣ ಮಕ್ಕಳ ಅಕಾಡೆಮಿಯಲ್ಲಿ ಎಂಟುನೂರು ಹಿಂದುಳಿದ ಕಾರ್ಮಿಕರ ಮಕ್ಕಳಿಗೆ ಉಚಿತ ಶಿಕ್ಷಣ, ಕಂಪ್ಯೂಟರ್ನಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿ, ಮೊಬೈಲ್ ರಿಪೇರಿ, ಟೈಲರಿಂಗ್ ಮತ್ತು ವಿಕಲಾಂಗ ವ್ಯಕ್ತಿಗಳಿಗೆ ಮೆಹಂದಿ ಅಪ್ಲಿಕೇಶನ್ ಮತ್ತು ಸಾಮೂಹಿಕ ಸಂಘಟನೆಯನ್ನು ಒಳಗೊಂಡಿರುತ್ತದೆ.
ಹೊಸ ಜೀವನವನ್ನ ಪ್ರಾರಂಭಿಸಲು ಅವರಿಗೆ ಸಹಾಯ ಮಾಡಲು ಮದುವೆ ಮತ್ತಿತರೆ ಚಟುವಟಿಕೆಗಳ ಕುರಿತು ಬೆಳಕು ಚೆಲ್ಲಿದರು. ಬೆಂಗಳೂರು ಶಾಖೆಯ ಅಧ್ಯಕ್ಷ ವಿನೋದ್ ಜೈನ್ ಮಾತನಾಡಿ, ಮಕ್ಕಳು, ವಯಸ್ಕರು ಮತ್ತು ಎಲ್ಲಾ ವಯೋಮಾನದ ವ್ಯಕ್ತಿಗಳು ಭಾಗವಹಿಸಿದರು. ಇದು ಬೆಂಗಳೂರಿನಲ್ಲಿ ನಾರಾಯಣ ಸೇವಾ ಸಂಸ್ಥಾನದ ಮೂರನೇ ಶಿಬಿರವಾಗಿದ್ದು, ಜನರಲ್ ಮೋಟಾರ್ಸ್ ಸಿಎಸ್ಆರ್ ಉಪಕ್ರಮದ ಅಡಿಯಲ್ಲಿ ಬೆಂಬಲಿತವಾಗಿದೆ ಎಂದರು. ಜನರಲ್ ಮೋಟಾರ್ಸ್ನ ಪ್ರತಿನಿಧಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಮುಂಬೈನ ಕೂಬಿಲಾಲ್ ಮೆನಾರಿಯಾ ಮತ್ತು ಲಲಿತ್ ಲೋಹರ್, ಹರಿಪ್ರಸಾದ್ ಲಾಡ್ಡಾ, ಐಶ್ವರ್ಯ ತ್ರಿವೇದಿ ಮತ್ತಿತರರು ಶಿಬಿರದಲ್ಲಿ ಭಾಗವಹಿಸಿದ್ದರು.
ಇರ್ತಕ್ಕಂಥ ಇತರ ಎಲ್ಲ ನಮ್ಮ ಆತ್ಮೀಯ ಸಹೋದರ ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ಇವತ್ತು ಬಹಳ ಒಂದು ನಿಜವಾಗ್ಲೂ ನಮ್ಮ ಮನಸ್ಸಿಗೆ ಬಹಳ ಒಂದು ರೀತಿ ಆನಂದ ಮತ್ತು ತೃಪ್ತಿ ತರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಇವತ್ತು ನಾರಾಯಣ ಸೇವಾ ಸಂಸ್ಥೆ ಇಟ್ಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಏನು ಅನೇಕ ಜನರಿಗೆ, ಯಾರಿಗೆ ಅವರ ಕಾಲುಗಳು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ, बहुत सारे कारण से होता है. ಅದು ಕಾಲು ಆಕ್ಸಿಡೆಂಟಿಂದ ಆಗಿರ್ಬೋದು, ಅಥವಾ ಅವರಿಗೆ ಶುಗರ್ ಸಮಸ್ಯೆ, ಡಯಾಬಿಟಿಕ್ ಇಂಥ ಒಂದು ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ, ಅಥವಾ ಗ್ಯಾಂಗ್ರೀನ್ ಆಗಿರುವಂಥ ಸಂದರ್ಭದಲ್ಲಿ, ಅಥವಾ ಈ ರೀತಿಯಾದಂಥ ಕಾರಣಗಳಿಂದ ಅವ್ರಿಗೆ, ಅಥವಾ ಬೇರೆ ಕಾಯಿಲೆಗಳು ಬಂದು ಅವರು ಕಾಲುಗಳು ನಡೆಯೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳು, ಇದೆಲ್ಲ ಬಂದಾಗ ಅವರ ಜೀವ ಜೀವನ ಒಂದು ರೀತಿ ನಾವು ಹೇಗೆ ಜೀವನ ನಡೆಸಬೇಕು ಅಂತ, how to go ahead with our life without our limbs, ಇದು ದೊಡ್ಡ ಪ್ರಶ್ನೆ. It becomes a big question. And ಆ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ರೀತಿಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾರೆ, ಖರ್ಚು ವೆಚ್ಚ ಕೂಡ ಆಗ್ತದೆ. ಆದರೆ ಇವತ್ತು ನಾರಾಯಣ ಸೇವಾ ಸಂಸ್ಥಾ ಅವರು ಏನು ಮಾಡಿದ್ದಾರೆ ಈ ದೇಶದಲ್ಲಿ, ಬಹುಶಃ ಇಷ್ಟೊಂದು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಬಹುಶಃ ದೇಶದಲ್ಲಿ ಯಾವ ಸಂಸ್ಥೆ ಕೂಡ ಮಾಡಿಲ್ಲ. ಅಷ್ಟೊಂದು ಒಳ್ಳೆ ಕೆಲಸವನ್ನ ಈ ನಾರಾಯಣ ಸೇವಾ ಸಂಸ್ಥೆ ಮಾಡ್ತಾ ಇದೆ. I don't think there's any other institution in the country which is doing this kind of work, not only in the country, maybe not even in the world also. So tremendous uh, work they are doing for people who deserve it the most. ಭಾಳ ಕಷ್ಟಪಡ್ತಕ್ಕಂಥ ಜನರಿಗೆ ಮತ್ತು ಸಫರ್ ಪಡ್ತಕ್ಕಂಥ ಜನರಿಗೆ, ಆ ನೋವಿನಲ್ಲಿರ್ತಕ್ಕಂಥ ಜನರಿಗೆ ಇದನ್ನು ಕೊಡ್ತಾ ಇದ್ದಾರೆ.
Uh, I am Vinod Jain from pharma industry. Last one one and half month back ನಾವು ಈ ಕ್ಯಾಂಪ್ ಮಾಡೋದು ತಯಾರಿ ಶುರು ಮಾಡಿದ್ದೀವಿ ಹಂಗ್ for disabled people. And today almost ನನಗೆ ಥೌಸಂಡ್ ಪೇಷಂಟ್ಸ್ ಮೇಲೆ ಆಲ್ರೆಡಿ ಬಂದುಬಿಟ್ಟಿದ್ದಾರೆ. ಥೌಸಂಡ್ ಪೇಷಂಟ್ಸು ಮೆಜರ್ಮೆಂಟ್ ಇಲ್ಲೇ ನಡೀತಾ ಇದೆ. You I think you can see back back side. ಇಲ್ಲಿಂದ ಪೇಷಂಟ್ನ ನಾವು ಮೆಜರ್ಮೆಂಟ್ ತಗೊಂಡು Again after a month ಮತ್ತೆ ಎಲ್ಲರಿಗೆ ಕರಿತೀವಿ ಆ್ಯಂಡ್ ಎಲ್ಲರಿಗೆ ಕ್ಯಾಲಿಪರ್ಸ್, ಲಿಂಬ್ಸ್ ಎಲ್ಲ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. So many camps already we have done in Karnataka. ತುಂಬ ಪೇಷಂಟ್ಸ್ ಇಲ್ಲೇ ಸರೌಂಡಿಂಗ್ ವಿಲೇಜಸ್ ತುಂಬ ಪೇಷಂಟ್ಸ್ ಇದೆ. ಯಾರ್ದು ಡಯಾಬಿಟಿಕ್ಕಿಂದ ಕಾಲ್ ಕಟ್ಟಾಗಿದೆ, ಯಾರ್ದು ಗ್ಯಾಂಗ್ರೀನಿಂದ ಕಟ್ಟಾಗಿದೆ, ಯಾರ್ದು ಆಕ್ಸಿಡೆಂಟಲ್ಲಿ ಕಟ್ಟಾಗಿದೆ. Lot of problems all around surrounded Bangalore, Karnataka. So ತುಂಬ ಟೈಮಿಂದ ನಾವು ಟ್ರೈ ಮಾಡ್ತಾ ಇದ್ದೀವಿ ಯುನೋ ಎಲ್ಲರದು ಸಹಾಯ ಮಾಡೋಕ್ಕೆ. ಇವತ್ತು ನಮ್ಮ chief guest Dinesh Gundu Rao, health minister ಬಂದಿದ್ರು. ಅವರು ಇದು ಎಲ್ಲ ನೋಡಿದ್ರು, what is going to what is happening in Narayana Seva Sansthan, what Narayana Seva is doing for the for the people, for the society. And ಇವತ್ತು ನೋಡಿ ಅವ್ರು ತುಂಬ ಹೃದಯಪೂರ್ವಕ ಯುನೋ ಹೇಳಿದ್ರು. ತುಂಬ I think the best work is going into the Narayana Seva in India. I think one of the best work here in in Narayana Seva. And since Karnataka ಅಲ್ಲಿ ನಮ್ಮ ರಿಕ್ವೆಸ್ಟ್ ಇಂದ we wanted to do something in Karnataka. So ನನಗೆ ಒಂದು ನಾರಾಯಣ ಸೇವಾಗೆ ಒಂದು ಪ್ಲೇಸ್ ಇದ್ರೆ ನಾವು ಈ ಈ ಏರಿಯಾ, ಈ ಸಂಸ್ಥಾ, ಈ ಸ್ಟೇಟ್ಗೆ ಏನೋ ತುಂಬ ಬಡವ್ರದ್ದು ನಾವು ಸೇವಾ ಮಾಡ್ಬೋದು. ಅದರಿಂದ ಒಂದು ಪ್ಲೇಸ್ ಕೇಳಿ ತಕ್ಷಣ ಗುಂಡೂರಾವ್ ಸರ್ ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ದಿನೇಶ್ ಗುಂಡೂರಾವ್ ಸರ್, ಕಿ ನಿಮಗೆ ಆ ಜ ನಾರಾಯಣ ಸೇವಾ ಸಂಸ್ಥಾನಕ್ಕೋಸ್ಕರ ಆ, ಆ, ಆ ಜಾಗ ಕೊಡಿಸೋ ಜವಾಬ್ದಾರಿ ಆ, ನಮ್ದು ಅಂತ. ತುಂಬ you know I will try my best to give you the the place for Narayana Seva Sansthan. So this is what I think today today is all all about. ಸಾಯಂಕಾಲ ಸಿಕ್ಸ್ ಓ ಕ್ಲಾಕ್ವರೆಗೂ ಈ ಕ್ಯಾಂಪ್ ನಡೀತದೆ and almost thousand two hundred thousand three hundred patients ಇವತ್ತು ಮೆಜರ್ಮೆಂಟ್ಗೆ ಫಿನಿಶ್ ಆಗುತ್ತೆ. ನೆಕ್ಸ್ಟ್ ಮಂತ್ ಅವ್ರಿಗೆ ನಾವು ಅವ್ರ ಅಕಾರ್ಡಿಂಗ್ಲಿ, ಅವ್ರ ನೀಡ್ ಪ್ರಕಾರ ಅವ್ರಿಗೆ ನಾವು ಆ ಕ್ಯಾಲಿಪರ್ಸ್ ಅಂಡ್ ಲಿಂಬ್ ಕೊಟ್ಟು ಕಳಿಸ್ತೀವಿ. ಕೆಲವು ಪೇಷಂಟ್ಸ್ ಇಲ್ಲಿಂದ ನಾವು ಸೆಲೆಕ್ಟ್ ಮಾಡ್ತಾ ಇದೀವಿ. ಪೋಲಿಯೋ, ಸ್ಟಿಲ್ ಪೋಲಿಯೋ ಪೇಷಂಟ್, ಹಳೆ ಪೋಲಿಯೋ ಆಗಿರೋದು, ಸೆರೆಬ್ರಲ್ ಪಾಲ್ಸಿ ಪೇಷಂಟ್ಸ್ ಬೇಜಾನ್ ಇದ್ದಾರೆ. ಆ ಕಡೆ ಡಾಕ್ಟರ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. Many patient we have selected, many kids, small small kids ಬರ್ತಾ ಇದ್ದಾರೆ. ಅವ್ರಿಗೆ ಕಾಲ್ ಕೈ ತುಂಬ ಈ ಒಂಥರ you know it is all becoming twisted. So I think those patients have been selected for the operation and ಅವ್ರಿಗೆ ಸ್ಟ್ರೇಟ್ ಅವೇ ಇಲ್ಲಿಂದ ಉದಯಪುರ್ ಕಳಿಸ್ತೀವಿ. ಉದಯಪುರ್ ನಾರಾಯಣ ಸೇವಾ ಸಂಸ್ಥಾನಲ್ಲಿ ಆಪರೇಷನ್ಸ್ ಆಗತ್ತೆ. ಅಲ್ಲಿ ಟೋಟಲ್ಲು ಫ್ರೀ. ಇವತ್ತು ಆಪರೇಷನ್ ಖರ್ಚಿಂದ ಹಿಡ್ದು ಅಲ್ಲಿ ಯುನೋ ಅಲ್ಲಿ ಇರೋದು ವ್ಯವಸ್ಥೆ, ಊಟದ ವ್ಯವಸ್ಥೆ, everything is becoming it's it's free. So ಕೆಲವು ಪೇಷಂಟ್ಸ್ಗೆ ನಾವು ಉದಯಪುರ ಕಳಿಸ್ತೀವಿ and wishing all the best to all the patients. Thank you.